ತ್ವಯಾ ಧೀಮನ್ ಬ್ರಹ್ಮ ಪ್ರಣಧಿ ಮನಸಾ ಜನ್ಮನಿಗಲಂ ಸಮೂಲಂ ನಿರ್ಭಿನ್ನಂ ತ್ವಮಸಿ ವಿದುಷಾಂ ಮೋಕ್ಷಪದವಿ. ತ್ವಯಿ ಜ್ಞಾನಜ್ಯೋತಿರ್ವಿಭವಕಿರಣೈರ್ಭಾತಿ ಭಗವನ್ ಭೂವನ್ ಖದ್ಯೋತಾ ಇವ ಶುಚಿರವಾವನ್ಯಮತಯಃ.
ಧೀಮನ್ ಎಲೈ ವಿಶಿಷ್ಟ ಬುದ್ಧಿಯುಳ್ಳವನೇ, ಬ್ರಹ್ಮ ಪ್ರಣೀಧಿ ಮನಸ ಬ್ರಹ್ಮ ಪರಮಾತ್ಮ ಸ್ವರೂಪದಲ್ಲಿ ಪ್ರಣಿಧಿ ಏಕಾಗ್ರತೆಯುಳ್ಳ ಮನಸಾ ಮನಸ್ಸಿನಿಂದ ಜನ್ಮನಿಗಲಂ ಸಂಸಾರ ಬಂಧನವು ಸಮೂಲಂ ಬುಡಸಹಿತವಾಗಿ ನಿರ್ಭಿನ್ನಂ ಭೇದಿಸಲ್ಪಟ್ಟಿದೆ. ತ್ವಂ ನೀನು ವಿದುಷಾಂ ವಿದ್ವಾಂಸರಿಗೆ ಮೋಕ್ಷ ಪದವಿ ಮೋಕ್ಷ ಮಾರ್ಗವು ಅಸಿ ಆಗಿರುತ್ತಿ. ಭಗವಾನ್ ಭಗವಂತನೇ, ತ್ವಯಿ ನೀನು ಜ್ಞಾನಜ್ಯೋತಿ ತೇಜಸ್ಸಿನ ಕಿರಣ ಕಿರಣಗಳ ವಿಭವವೈ ವಿಭವಗಳಿಂದ ಭಾತಿ ಶೋಭಿಸುತ್ತಿರಲು ಅನ್ಯಮತಯ ಬೇರೆ ಮತದವರು ಶುಚಿರವ ಬೇಸಿಗೆ ಕಾಲದ ಸೂರ್ಯನು ಕಾಂತಿಯಿಂದ ಶೋಭಿಸುತ್ತಿರಲು ಖದ್ಯೋತ ಇವ ಮಿಂಚು ಹುಳಗಳಂತೆ ಅಭೂವನ್ ಆದರೂ. ತಾತ್ಪರ್ಯ, ಹೇ ಸರ್ವಜ್ಞನಾದ ಭಗವಂತನೇ, ಆತ್ಮಧ್ಯಾನದಲ್ಲಿ ಮಗ್ನರಾದ ತಮ್ಮಿಂದ ಸಂಸಾರ ಬಂಧನವು ಬುಡಸಹಿತವಾಗಿ ಕಿತ್ತೊಗೆಯಲ್ಪಟ್ಟಿತು. ತಾವು ಭವ್ಯರಿಗೆ ಮೋಕ್ಷ ಮಾರ್ಗ ಪ್ರದರ್ಶಕರಾಗಿರುವಿರಿ. ಭಗವಂತನೇ, ತಮ್ಮಲ್ಲಿ ಕೇವಲ ಜ್ಞಾನವೆಂಬ ಜ್ಯೋತಿಯು ಸದಾ ಪ್ರಕಾಶಮಾನವಾದ ಕಿರಣಗಳಿಂದ ಶೋಭಿಸುತ್ತಿದೆ. ತಮ್ಮ ಮುಂದೆ ಏಕಾಂತವಾದಿಗಳು ಆಷಾಢ ಮಾಸದ ತೀವ್ರ ಕಿರಣವುಳ್ಳ ಸೂರ್ಯನ ಮುಂದುಗಡೆ ಮಿನುಕು ಹುಳಗಳಂತೆ ನಿಸ್ತೇಜರಾಗುವರು. ಭಗವಂತರಲ್ಲಿ ಕರ್ಮ ಭೂಭೃತ್ ಭೇತೃತ್ ಮೋಕ್ಷ ಮಾರ್ಗ ನೇತೃತ್ವ ಮತ್ತು ಸರ್ವಜ್ಞತ್ವ ಈ ಮೂರು ಗುಣಗಳು ಇರುವುದೆಂದು ಭಾವವು.